ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 2/3/2024 ಶನಿವಾರ ದಿನ ಸ್ಪೆಷಲ್ ಡೇ ಇದೆ, ಟ್ರೇಡಿಂಗ್ ಸೆಷನ್. ಓಕೆ, ನಾಳೆ ಡಿಸಾಸ್ಟರ್ ರಿಕವರಿ ಸೈಟ್ ಇಂದ ಮತ್ತು ಪ್ರೈಮರಿ ಸೈಟ್ ಇಂದ ಎರಡು ಕಡೆಯಿಂದ ಮಾರ್ಕೆಟ್ ನಲ್ಲಿ ಟ್ರೇಡ್ ಮಾಡೋದಕ್ಕೆ ನೋಡ್ತಾರೆ. ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಆಯ್ತು, ಓಕೆ, ಸೈಬರ್ ಅಟ್ಯಾಕ್ಸ್ ಆಯ್ತು, ಇಂಥದ್ದೇನಾದ್ರೂ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ರೆ ಮಾರ್ಕೆಟ್ ಅನ್ನ ಯಾವ ರೀತಿ ರನ್ ಮಾಡಬೇಕು ಅಂತ ಹೇಳಿ ಥಿಂಕ್ ಮಾಡೋದಕ್ಕೆ ಡಿಸಾಸ್ಟರ್ ರಿಕವರಿ ಸೈಟ್ ಇಂದ ಮಾರ್ಕೆಟ್ ನ ಟ್ರೇಡ್ ನಲ್ಲಿ ಇಟ್ಕೊಳ್ತಿದ್ದಾರೆ. ಸೊ ನಾಳೆ ನೋಡೋಣ ನೀವು ಇನ್ ಕೇಸ್ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಕೆಲವೊಂದು ಇಂಡೆಕ್ಸ್ ಗಳಲ್ಲಿ, that is Nifty, bank Nifty ಮತ್ತೆ ಫಿನ್ ನಿಫ್ಟಿ. ಸೊ ಶನಿವಾರ ಇರೋದ್ರಿಂದ ಮೋಸ್ಟ್ ಆಫ್ the time market ನಲ್ಲಿ ಲಿಕ್ವಿಡಿಟಿ ಕಡಿಮೆ ಇರುವ ಸಾಧ್ಯತೆ ಇದೆ. ಕಡಿಮೆ ಇದ್ರೆ ನೀವೇನ್ ಮಾಡ್ಬೇಕಂದ್ರೆ ಜಾಸ್ತಿ ಕ್ವಾಂಟಿಟಿ ಸೈಜ್ ನ ಮಾಡಬಾರದು, ಕಡಿಮೆ ಮಾಡ್ಕೊಳ್ಳಿ, ಟ್ರೇಡ್ ಮಾಡ್ಲಿ. ಓಕೆ, let switch to ನಿಫ್ಟಿನ ಶುರು ಮಾಡ್ತೀನಿ. ನಿಫ್ಟಿ ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ನಾವು ಸಕ್ಸಸ್ ಆದ್ವಾ ಈ ಶುಕ್ರವಾರ ದಿನ? ಸಿ ಆಬ್ವಿಯಸ್ಲಿ ನಿನ್ನೆ ನಾನು ನಿಮ್ಗೆ ಏನ್ ಮಾಡಿದೆ, ನೆಕ್ ಲೈನ್ ಡ್ರಾ ಮಾಡಿದ್ದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಿಮಗೆ ಇದನ್ನ ಬ್ರೇಕ್ ಮಾಡಿಬಿಟ್ಟು ಹೈಯರ್ ಲೋ ಮಾಡ್ದ ಅಂದ್ರೆ ಮಾರ್ಕೆಟ್ ನಿಮಗೆ ಮೇಲ್ಗಡೆ ಹೋಗುವ ಸೂಚನೆ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಎಸ್ ನೋ? ಸಿ ಅದನ್ನ ಯಾವ ಆಂಗಲ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, ಸಿ ಟರ್ನಿಂಗ್ ಪಾಯಿಂಟ್ ಅಂತ ಫಿಬೊನಾಸಿ ಹಾಕೊಂಡಿದ್ದೆ, 61.8 ಕೂಡ ಅಲ್ಲೇ ಇತ್ತು. ಅದ್ರ ಜೊತೆ ಜೊತೆಗೆ ಟ್ರೆಂಡ್ ಲೈನ್ ಅಂದ್ರೆ ಇದು ಸಪೋರ್ಟ್ ಲೈನ್ ಕೂಡ ಬ್ರೇಕ್ಔಟ್ ಆಯ್ತು. Okay, resistance line breakout ಆಯ್ತು. ಮಾರ್ಕೆಟ್ ಕಂಟಿನ್ಯೂಸ್ಲಿ ಈ ರ್ಯಾಲಿ ಆದ. ನೀವು ಇದನ್ನ ಕ್ಯಾಚ್ ಮಾಡಿ ಒಂದು ಅಟ್ಲೀಸ್ಟ್ 100 ಪಾಯಿಂಟ್ಸ್ ಆದ್ರೂ ಪ್ರಾಫಿಟ್ ಮಾಡ್ಕೊಂಡಿರೋ ಅಂತ ತಿಳ್ಕೊಂಡಿದ್ದೀನಿ. ಸೊ ಬ್ಯಾಂಕ್ ನಿಫ್ಟಿನಲ್ಲಿ ಏನ್ ಡಿಸ್ಕಷನ್ ಮಾಡಿದ್ವಿ, ಸಿ ಇದನ್ನು ಅದೇ ರೀತಿ sir, nothing change here. Plan perfect ಇದ್ರೆ ಪ್ರಾಫಿಟ್ ಪರ್ಫೆಕ್ಟ್ ಆಗ್ತದೆ. ಸಿ 61.8 ಕೂಡ ಎಲ್ಲಿ ಬಂದಿದ್ದ, ಫಿಬೊನಾಸಿ ಪ್ರಕಾರ ಇಲ್ಲಿ ಬಂದಿದ್ದ. ಮಾರ್ಕೆಟ್ ಅದನ್ನ ಬ್ರೇಕ್ ಮಾಡ್ದ. ಓಕೆ, ಒಂದು ಟ್ರೆಂಡ್ ಲೈನ್ ಬ್ರೇಕ್ ಮಾಡ್ದ, ಇಲ್ಲಿ ಅರ್ಲಿ ರೆಸಿಸ್ಟೆನ್ಸ್ ಬ್ರೇಕ್ ಮಾಡ್ದ. ಮೂರು ವಿಷಯ ಒಂದೇ ಕಡೆ ಆದ್ರೆ ಥಿಂಕ್ ಮಾಡಿ ಸರ್. ಹೈಯರ್ ಲೋ ಅದನ್ನ ನೀವು ಬಾಯ್ ಮಾಡಿಲ್ಲ, ದುಡ್ಡು ಮಾಡಿಲ್ಲ ಅಂದ್ರೆ how I can tell? Okay, ನೋಡ್ಕೊಡ್ರಿ market ಯಾವ ರೀತಿ ಮೂಮೆಂಟ್ ಆದ. ಮಧ್ಯಾಹ್ನ ಕೂಡ ಒಂದು ನಿಮಗೆ ಇಲ್ಲೊಂದು ಹಾಕಿದ್ದೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ, ಈ ರೀತಿ ಮಾರ್ಕೆಟ್ ಇಲ್ಲಿವರೆಗೂ ಬರೋದ್ ಬಗ್ಗೆ. Yes, market has achieved that one also, 47,300 level. 47,039 ಇದ್ದಾಗ ನಿಮ್ಗೆ ಪೋಸ್ಟ್ ಮಾಡಿದೆ. ಅಂಡ್ there after that market ನೋಡಿ ಕಂಟಿನ್ಯೂಸ್ಲಿ ನಿಮಗೆ ಪ್ರಾಫಿಟ್ ಕೂಡ ಮಾಡಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಸೊ ಇನ್ ಕೇಸ್ ನಿಮ್ಗೆ ಚೆನ್ನಾಗಿರೋ ಪ್ರಾಫಿಟ್ ಆಗ್ತಾ ಇದ್ರೆ ಕೆಲವೊಂದು ಅಂಶಗಳಲ್ಲಿ ಅಂದ್ರೆ ಕೆಲವೊಂದು ಪರ್ಸೆಂಟೇಜ್ ಏನಿದೆ ನಿಮ್ಮ ಹತ್ರ ಒಂದು 5% 10% ನಿಮ್ಗೆ ಏನು ದಾನ ಮಾಡ್ಬೇಕಾದ್ರೆ ದಾನ ಮಾಡಿ, ಎಜುಕೇಶನ್ ಕೊಡಿ ಬಡವ್ರ ಜನರಿಗೆ. ಅದರಿಂದ ನಿಮಗೆ ಪಾಸಿಟಿವ್ ಎನರ್ಜಿ ಬಂದು ಜಾಸ್ತಿ ಇನ್ನೂ ಜನ ದೇವರು ನಿಮಗೆ ಆಶೀರ್ವಾದ ಕೊಟ್ಟೆ ಕೊಡ್ತಾರೆ ಅಂತ ನನ್ನೊಂದು ಅಭಿಪ್ರಾಯ. It's up to you know how you can use it. ನಾವು let's go to ನಿಫ್ಟಿಯಿಂದ ಶುರು ಮಾಡ್ತೀನಿ. ನಾಳೆ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಫಸ್ಟ್ ಆಫ್ ಆಲ್ ನಾನು ಏನ್ ಮಾಡ್ತೀನಿ, ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ತೀನಿ. ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ಬಿಟ್ರೆ what you see? Okay, ಇಲ್ಲಿ ಡ್ರಾಯಿಂಗ್ಸ್ ಏನೂ ಇಲ್ಲ ಅಂದ್ರೆ ಏನು ಕಾಣುತ್ತೆ? ಸಿ ನಿನ್ನೆ ಏನ್ ಡಿಸಿಷನ್ ಆಗಿತ್ತು, ಈಗ ಡಿಸಿಷನ್ ಆಗಿಬಿಟ್ಟದ, ನಾನು ಮೇಲ್ಗಡೆ ಹೋಗ್ತೀನಿ ಅಂತೇಳಿ. ಸೊ ಮೇಲ್ಗಡೆ ಹೋಗ್ತಾ ಡಿಸಿಷನ್ ಆಗಿತ್ತು. ಇದ್ರ ಜೊತೆಗೆ ಇನ್ನೊಂದು ತಿಳ್ಕೊಡ್ರಿ, FII have came back, 3,500 ಕೋಟಿ ಬೈ ಮಾಡಿದ್ದಾರೆ ನಿನ್ನೆ. ಸೊ ಅದ್ರ ಜೊತೆಗೆ ನಮ್ DI cell ಮಾಡೋದು ಕಮ್ಮಿ ಕಮ್ಮಿ. ಸೊ ನೆಟ್ ಪ್ಲಸ್ ಇತ್ತು ನಿನ್ನೆ. ಅದು ಒಂದು ಕಾರಣ ಇತ್ತು ನೀವು ಮಾರ್ಕೆಟ್ ನಲ್ಲಿ ಟ್ರೇಡ್ ತಗೊಳಕ್ಕೆ. ನಾಲ್ಕು ಕಾರಣ ಇತ್ತು ನಿಫ್ಟಿ ನೀವು ಯಾವ ರೀತಿ ಟ್ರೇಡ್ ತಗೊಳಕ್ಕೆ. ಸೊ ಜಾಸ್ತಿ ಕಾರಣಗಳು ಇಟ್ಕೊಂಡು ಟ್ರೇಡ್ ಮಾಡಿದ್ರೆ ಸೂಪರ್ ಟ್ರೇಡ್ ಆಗ್ತದೆ. ಅಬ್ವಿಯಸ್ಲಿ ನಿನ್ನೆ US market ನಲ್ಲಿ ನಾಸ್ದಾಕ್ ಕೂಡ ಚೆನ್ನಾಗಿ ಪ್ಲಸ್ ಆಗಿ ಕ್ಲೋಸ್ ಆಗಿತ್ತು ಆಲ್ ಟೈಮ್ ಹೈ ಹತ್ರ. So switch to moving average. Okay, moving average ದೂರ ಹೋಯ್ತು, ಮಾರ್ಕೆಟ್ is ಆಲ್ ಟೈಮ್ ಹೈ ಹೋದ, let's super. So all time high ಅಂತ ಹೋಗಿದ್ದಾನೆ. ಈಗ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಸೊ ಡ್ರಾಯಿಂಗ್ಸ್ ಕ್ರಿಯೇಟ್ ಮಾಡ್ಕೊಳ್ರಿ. ಡ್ರಾಯಿಂಗ್ ಕ್ರಿಯೇಟ್ ಮಾಡಿಬಿಟ್ಟು ನಾನು ಏನ್ ಮಾಡ್ತೀನಿ, 15 ಅಥವಾ 30 ಮಿನಿಟ್ಸ್ ಕರ್ಕೊಂಡು ಹೋಗ್ತೀನಿ. ನೀವು ಟ್ರೇಡ್ ಯಾವ ರೀತಿ ಮಾಡ್ತೀರಿ, ಅವಕಾಶಗಳು ಎಲ್ಲೆಲ್ಲಿ ಕ್ರಿಯೇಟ್ ಮಾಡ್ಕೋತೀರಿ? First of all turning point number 1, turning point number 2. ಇದಕ್ಕೆ ಏನ್ ಮಾಡ್ತೀರಿ, ಫಿಬೋನಸಿ ಹಾಕೊಳ್ತೀರಿ. ತಗೊಳ್ರಿ ಫಿಬೋನಸಿ, ಇಲ್ಲಿಂದ ತಗೊಳ್ರಿ, 1ರಿಂದ 2 ಹಾಕೊಂಡ್ರ okay done. Which are the best level to take a trade? See 23.6 is best level to take trade. ಇದು ಯಾವ ಲೆವೆಲ್ ಅಂದ್ರೆ ಪರ್ಸೆಂಟ್ ಇದು 22,250 ಲೆವೆಲ್. ಇಲ್ಲಿ ಮಾರ್ಕೆಟ್ ನಿಮಗೆ ಸಿಕ್ಕ ನಾಳೆ 22,250 ಲೆವೆಲ್ ನಿಮಗೆ ಒಂದು ಅವಕಾಶ ಸಿಗುತ್ತೆ, ಬೈ ಆನ್ ಡಿಪ್ ಮಾಡ್ತಾ ಮತ್ತೆ ಮೇಲ್ಗಡೆ ಬರಬಹುದು ಒಂದು. ಇಲ್ಲ ಬೆಸ್ಟ್ ಲೆವೆಲ್ ಅಂದ್ರೆ 38.2 ಏರಿಯಾ ಯಾವ್ದಪ್ಪ, 22,200 ಲೆವೆಲ್. ಮಾರ್ಕೆಟ್ ಇಲ್ಲಿ ನೋಡಿ ಸರ್ ರಿಜೆಕ್ಷನ್ ಆಗಿತ್ತು, ಇಲ್ಲೂ ಕೂಡ ರಿಜೆಕ್ಷನ್ ಆಗಿತ್ತು, ಇಲ್ಲಿಂದನೇ ಬಿದ್ದು ಹೋಗಿದ್ದ. ಸೊ 22,200 ಲೆವೆಲ್ ಮಾರ್ಕೆಟ್ ನಿಮಗೆ ಸಿಕ್ಕ ಅಂದ್ರೂ ಕೂಡ ನಿಮ್ ಇಲ್ಲಿ ಪ್ಯಾಟರ್ನ್ಸ್ ನೋಡ್ತೀರಿ, ಡಬ್ಲ್ಯೂ ಪ್ಯಾಟರ್ನ್ಸ್ ಅಥವಾ ಹೈಯರ್ ಲೋ ಪ್ಯಾಟರ್ನ್ಸ್, ಯಾವ್ದೊಂದು ಪ್ಯಾಟರ್ನ್ಸ್ ನೋಡಿ ಟ್ರೇಡ್ ತೊಗೊಳಕ್ ನೋಡ್ತೀರಿ. Then target ಇಟ್ಟು 22,400 ಲೆವೆಲ್. ಓಕೆ, ಎರಡು ಫಿಬೋನಸಿ ಲೆವೆಲ್ ನೀವು ಡಿಸ್ಕಷನ್ ಮಾಡಿದ್ವಿ. ಇದು ಗ್ಯಾಪ್ ಡೌನ್ ಕೂಡ ಆಗ್ಬೋದು ಅಥವಾ ಸ್ಮೂತ್ ಆಗಿ ಕೆಳಗಡೆ ಬಂದು ಕೂಡ ಆಗ್ಬೋದು. ಎಸ್, ಗ್ಯಾಪ್ ಡೌನ್ ಆದ್ರೆ ಇಲ್ಲಿಂದನೇ ಬೈ ಮಾಡ್ಲಿಕ್ಕೆ ಈಸಿ ಇದೆ. ಓಕೆ, ಇಲ್ಲ ಫ್ಲಾಟ್ ಆದ್ರೆ ಕೂಡ ನೀವೇನ್ ಮಾಡ್ತೀರಿ, ಕೆಲವೊಂದು ಲೆವೆಲ್ಗಳು ಒಂದು ಈ ಬೌಂಡ್ರಿ ಬಂದು ಮೇಲ್ಗಡೆ ಹೋಗ್ಲಿಕ್ಕೆ ವೇಟ್ ಮಾಡ್ತೀರಿ. ಯಾವ್ದಪ್ಪ 22,400 ಲೆವೆಲ್ ಇನ್ ಮೇಲ್ಗಡೆ ಬರೋದು. ಇದನ್ನ ದಾಟಿದ್ರೆ ನಿಮ್ಗೆ ಈಸಿ ಟ್ರೇಡ್ ಇದೆ, ಹೈಯರ್ ಲೋ ಮಾಡಿದ್ರೆ ಮಾತ್ರ. ಓಕೆ, ಸ್ಲೋ ಆಗ್ಬೋದು ನಾಳೆ ಮಾರ್ಕೆಟ್, because liquidity issues ಇರ್ಬೋದು. ಇಲ್ಲ ಮಾರ್ಕೆಟ್ ನಿಮಗೆ ಫ್ಲಾಟ್ ಓಪನ್ ಆದ, ನಾನು ಇದು ಫಿಬೋನಸಿ ತೆಗೆದಾಕೊಡ್ತೀನಿ so that we can have a proper understanding. Flat open sir, 22,300 level open, market full time pass ಮಾಡ್ದ. ಸೊ ಯಾವುದೇ ರೀತಿ ಟ್ರೇಡ್ ಸಿಗಲ್ಲ, ಸ್ಟ್ರಾಡಲ್ ಸ್ಟ್ರಾಂಗಲ್ ಎರಡೇ ವಿಷಯ ಮಾಡ್ಬೋದು. ಓಕೆ, ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಮಾಡ್ದ, ಅಬ್ವಿಯಸ್ಲಿ ನಮಗೇನಾಗುತ್ತೆ, ಈ ಟ್ರೆಂಡ್ ಲೈನ್ ಏನು ಚಾನಲ್ ಏನೋ ಡ್ರಾ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾನೆ, ನಿಮಗೆ ಮಾರ್ಕೆಟ್ 22,500 ನಾಳೆನೇ ಕಾಣಬಹುದು ಅಂತಿದೆ. ಓಕೆ, 22,500 ನಾಳೆ ನೀವು ಕಾಣಬಹುದು. ಸೊ ಆಸ್ ಪರ್ ಫಿಬೋನಸಿ ಆಯ್ತು, ಆಸ್ ಪರ್ the Y data ಕೂಡ ನೋಡೋಣ 22,500 ಬರ್ತಾನೋ ಇಲ್ಲೋ ಅಂತೇಳಿ. So let's go for the gap down. Okay, gap down ಅದ ಅಂತ ತಿಳ್ಕೊಂಡ್ರೆ ಆಬ್ವಿಯಸ್ಲಿ ಈ ತರ ಒಳಗಡೆ ಬಂದ್ರು ಕೂಡ ಮಾರ್ಕೆಟ್ ನಿಮಗೆ ಸೈಡ್ ವೇ ಹೋಗ್ಬೋದು ಹೊರತು ಸ್ಪೀಡ್ ಆಗಿ ಬೀಳ್ತಾನ ಅನ್ನೋ ಕೇಳಕ್ಕಾಗಲ್ಲ. ಸೊ ಅದಕ್ಕೆ ಏನ್ ಮಾಡ್ತೀರಿ ನೀವು, ಇಲ್ಲಿ ಇನ್ ಕೇಸ್ ಬ್ರೇಕ್ ಡೌನ್ ಆಗ್ತಾನೆ ಸ್ಲೋಲಿ ಹೋಗ್ತಾನೆ ಕೆಳಗಡೆ ಅಂದ್ರೆ ನೀವೇನ್ ಮಾಡ್ರಿ, ಅವಾಗ ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಮಾಡ್ರಿ. ಇಲ್ಲಾಂದ್ರೆ ಮೇಲ್ಗಡೆ ಇರುವ ಈ ಚಾನಲ್ ಪ್ಯಾಟರ್ನ್ ಇರ್ತದಲ್ಲ ಅದು 22,400, ಆ ಕಾಲ್ ನ ರೈಟ್ ಮಾಡಿ ಆರಾಮಾಗಿ ಕುತ್ಕೋಬಹುದು. ಇನ್ ಕೇಸ್ ಮಾರ್ಕೆಟ್ ಸ್ಲೋಲಿ ಕೆಳಗಡೆ ಹೋದ, ಸೊ ಸ್ಲೋಲಿ ಮೇಲ್ಗಡೆ ಬಂದ್ರು ಕೂಡ ನೀವು ದುಡ್ಡು ಮಾಡ್ತೀರಿ. ಸೊ ಆಪ್ಷನ್ ಸೆಲ್ಲಿಂಗ್ ಪವರ್ ಅದೇ ಇರುತ್ತೆ. ಸ್ಲೋಲಿ ಮೇಲ್ಗಡೆ ಬಂದ್ರು ಕೂಡ ದುಡ್ಡು ಮಾಡ್ತೀರಿ, ಸ್ಲೋಲಿ ಕೆಳಗಡೆ ಹೋದ್ರು ದುಡ್ಡು ಮಾಡ್ತೀರಿ, ಮತ್ತೆ ಫಾಸ್ಟ್ ಆಗಿ ಕೆಳಗಡೆ ಹೋದ್ರು ಕೂಡ ದುಡ್ಡು ಮಾಡ್ತೀರಿ. ಓನ್ಲಿ ಸರ್ ಫಾಸ್ಟ್ ಆಗಿ ಮೇಲ್ಗಡೆ ಬಂದ್ರೆ ಮಾತ್ರ ನೀವು ಲಾಸ್ ಆಗ್ತೀರಿ. This is what option selling power ಇರ್ತದೆ. Use it properly when option buying, when option selling, that is very important. ಇವತ್ತು ಆಪ್ಷನ್ ಬೈಯಿಂಗ್ ಇತ್ತು, ಚೆನ್ನಾಗಿ ಸುಮ್ಮನೆ ಕುತ್ಕೊಂಡಿದ್ರು ಕೂಡ ದುಡ್ಡು ಆಗ್ತಿತ್ತು. ಇನ್ ಕೇಸ್ ನೋಡ್ಕೊಟ್ರಿ ಇವತ್ತು ಏನಾಗಬೇಕಂದ್ರೆ ಡಿಕೆ ಆಗ್ಬೇಕಿತ್ತು ಕೆಲವೊಂದು ಆಪ್ಷನ್ಸ್ಗಳು ಕೂಡ, ಅದ್ರ ರೀತಿ ಆಗ್ಲಿಲ್ಲ. India VIX has also help you ಕೆಲವೊಂದು ಸಮಯದಲ್ಲಿ ಒಂದು, ಬಟ್ ಆದ್ರೂ ಕೂಡ ಸ್ವಲ್ಪ ಡಿಕೇನ ಆಯ್ತು. ಬಟ್ ಇಂಡಿಯಾ ವಿಕ್ಸ್ ಕೆಲವೊಮ್ಮೆ ಸಮಯದಲ್ಲಿ ಹೆಲ್ಪ್ ಆಯ್ತು, because momentum index ನಲ್ಲಿ ಚೆನ್ನಾಗೇ ಇತ್ತು. ಸೊ ನಿಫ್ಟಿ ಒಳಗಡೆ ನೀವು ಚೆನ್ನಾಗಿರೋ ಟ್ರೇಡ್ಗಳನ್ನ ನಾವು ಯಾವ ರೀತಿ ಮಾಡ್ತೀವಿ ಅಂತ ತಿಳ್ಕೊಂಡಿದ್ದೀರಿ. ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ. ಫ್ಲಾಟ್ ಆದ್ರೆ ನೀವು ಟ್ರೇಡಿಂಗ್ ಏನ್ ಮಾಡ್ತೀರಾ ಅಂದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ತೀರಿ ಅಥವಾ ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡೋದು ಒಳ್ಳೇದು. ಗ್ಯಾಪ್ ಡೌನ್ ಆದ್ರೆ ಈ ಲೆವೆಲ್ ಸರ್ ಸಿಕ್ಕರೆ ಚೆನ್ನಾಗಿದೆ 22,200, ಅಥವಾ ಈ ಲೆವೆಲ್ ಸಿಕ್ಕರೆ ಕೂಡ ಚೆನ್ನಾಗಿದೆ ಟ್ರೇಡ್ ಮಾಡೋಕ್ಕೆ. ಸೊ ಇಲ್ಲಿ ಪೊಸಿಷನ್ ಸೈಜ್ ಮಾಡ್ಲಿಕ್ಕೆ ಬೆಸ್ಟ್ ಇರುತ್ತೆ ನಿಫ್ಟಿ ಒಳಗಡೆ. ಸೊ OI data ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಸಿ, OI data ನಮಗೆ 7th March ಸಿಗ್ತಾ ಇದೆ. 22,400 ಲೆವೆಲ್ಗೆ ಎಷ್ಟಿದೆ? 33 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಅದನ್ನ ಬಿಟ್ಟರೆ highest 22,500. So market 22,400 as per channel pattern ಏನಾದ್ರು ಬ್ರೇಕ್ ಮಾಡಿದ್ರೆ 22,500 is not far ಅಂತ ತಿಳ್ಕೊತೀರಿ. ಕೆಳಗಡೆ 22,300ಗೆ 40 ಲಕ್ಷ, ಈ ಕಡೆ ಕೂಡ 40 ಲಕ್ಷ ಕಾಲ್ ಕಡೆ put side obviously straddle. Okay, 125 190 ಅಂದ್ರೆ 300 350 ಪಾಯಿಂಟ್ ಆಗ್ತದೆ. ಮೇಲ್ಗಡೆ ಕೆಳಗಡೆ ಎಲ್ಲೋ ಬಿದ್ರು ಕೂಡ ನಾನು ದುಡ್ಡು ಹಾಕ್ತೇನೆ ಅನ್ನುವಂತ ಮೆಂಟಾಲಿಟಿ ಐರನ್ ಫ್ಲೈ ಮಾಡಿರೋ ಜನ ಇವರು. 22,300 ಕಾಲ್ ಪುಟ್ ಸೆಲ್ ಮಾಡಿ. So in case market 22,300 break down ಆಗ್ತದೆ ಅಂದ್ರೆ, then next we have highest support 22,200. ಅಲ್ಲಿ 38.2 ಕೂಡ ಇದೆ, ಅದ್ರ ಪ್ರಕಾರ ಸಪೋರ್ಟ್ ಕೂಡ ಇದೆ. ನೀವೇನ್ ಮಾಡ್ತೀರಿ? OI ಡೇಟಾನು ಕೂಡ ಅನಾಲಿಸಿಸ್ ಮಾಡಿ 22,200 ಸಮೀಪ ಸಿಕ್ಕರೆ ನೀವೇನ್ ಮಾಡ್ತೀರಿ? ಬೈಯಿಂಗ್ ಪೊಸಿಷನ್ಸ್ ನ ಎಕ್ಸಿಕ್ಯೂಟ್ ಮಾಡಬಹುದು as per the technical chart, as per the OI data. So switch to bank Nifty. ನೀವು ಬ್ಯಾಂಕ್ ನಿಫ್ಟಿನಲ್ಲಿ ಏನ್ ರೀತಿ ಟ್ರೇಡ್ ಮಾಡ್ತೀರಿ? ಫಸ್ಟ್ ಆಫ್ ಆಲ್ ನಾವೇನ್ ಕೆಲಸ ಮಾಡ್ತೀವಪ್ಪ ಅಂದ್ರೆ ಡೇ ಕ್ಯಾಂಡಲ್ ಹೋಗ್ತೀವಿ. ಡೇ ಕ್ಯಾಂಡಲ್ ಹೋಗ್ಬಿಟ್ಟು ಏನಾಗಿದೆ ನೋಡ್ತೀವಿ. ಸಿಆರ್ ಯಾವ ಮಾರ್ಕೆಟ್ ಏನಾಗಿದೆ? ಕಂಪ್ಲೀಟ್ಲಿ ರಿವರ್ಸಲ್ ಆಗಿದೆ. ಅರೌಂಡ್ ಒಂದು 1200 ಪಾಯಿಂಟ್ ಅನ್ನೋ ಮೊಮೆಂಟಮ್ ಆಗಿದೆ. ಸೊ ಎಕ್ಸಾಕ್ಟ್ಲಿ ರೆಸಿಸ್ಟೆನ್ಸ್ ನ ಇಲ್ಲಿ ಅರ್ಲಿಯರ್ ರೆಸಿಸ್ಟೆನ್ಸ್ ಬ್ರೇಕ್ ಮಾಡಿದಾನೆ. ಈ ನೆಕ್ಸ್ಟ್ ಲೆವೆಲ್ 47,400 ಏನದ ಮೇಜರ್ ರೆಸಿಸ್ಟೆನ್ಸ್ ಗೆ ವೇಟ್ ಮಾಡ್ತಿದ್ದಾನೆ. ನೆಕ್ಸ್ಟ್ ಲೆವೆಲ್ ಹೈಯೆಸ್ಟ್ ಕಾಣೋದು ನೀವು 48,000 ಮೇಲ್ಗಡೆ ಇದೆ, 48,500 ಕೂಡ ಆಗ್ಬೋದು. ನಾನೇನ್ ಮಾಡ್ತೀನಿ, ಒಂದಿಷ್ಟು ಡ್ರಾಯಿಂಗ್ ಗಳನ್ನ ಕ್ರಿಯೇಟ್ ಮಾಡ್ಕೋತೀನಿ. ಸೊ ಒಂದಿಷ್ಟು ಡ್ರಾಯಿಂಗ್ ಗಳನ್ನ ತೆಗೆದಾಕ್ಬಿಡ್ತೀನಿ, ಒಂದಿಷ್ಟು ಡ್ರಾಯಿಂಗ್ ಗಳನ್ನ ಕ್ರಿಯೇಟ್ ಮಾಡಿಟ್ಕೋತೀನಿ. That is very important. Okay, next ಮೇಲ್ಗಡೆ ಬರುವ ಲೆವೆಲ್ ಯಾವ್ದಪ್ಪ ಅಂದ್ರೆ ಹಾರಿಜಾಂಟಲ್ ಲೈನ್ ತಗೊಳ್ರಿ. ಈಗ ಸದ್ಯದ ಮಾರ್ಕೆಟ್ ನಿಂತಿರೋ ಲೆವೆಲ್ ನ ಕ್ರಿಯೇಟ್ ಮಾಡ್ಕೊಳ್ಳಿ. That is 47,300. ಇದಕ್ಕಿಂತ ಮೇಲ್ಗಡೆ ಹೋದ್ರೆ ನೆಕ್ಸ್ಟ್ ಲೆವೆಲ್ ಹೈಯೆಸ್ಟ್ ಬರೋದು 48,500 ಲೆವೆಲ್. ಅರೌಂಡ್ ಇನ್ನೊಂದು 1300 ಪಾಯಿಂಟ್ ಮಾರ್ಕೆಟ್ ಹೋಗಬಹುದು ಅಂತ ತೋರಿಸ್ತದೆ. ಸೊ ನಿನ್ನೆ ಒಂದೇ ಎರಡೇ ದಿನದೊಳಗೆ, ನಿನ್ನೆ ಒಂದ್ ದಿವಸ, ಇವತ್ತು ಒಂದೆರಡು ದಿವಸ ಒಳಗಡೆ ಮಾರ್ಕೆಟ್ ರಿಕವರ್ ಫ್ರಮ್ 45,800 ಇಂದ ಹಿಡಿದು 47,200 ಲೆವೆಲ್. ಸೊ ಎಷ್ಟು ಪರ್ಸೆಂಟೇಜ್ ನಲ್ಲಿ ಥಿಂಕ್ ಮಾಡಿ ಸರ್, ಪ್ರೈಸ್ ರೇಂಜ್ ಇಲ್ಲಿಂದ ಇಲ್ಲಿವರೆಗೂ ಹಾಕಿದ್ರೆ it's around 1500 points rally. Okay, ಅದೊಂದು 4% ವರೆಗೂ ಮಾರ್ಕೆಟ್ ಕಂಟಿನ್ಯೂಸ್ಲಿ ರಿಕವರ್ ಮಾಡ್ಕೊಂಡಿದ್ದಾನೆ. ಸೊ ಮಾರ್ಕೆಟ್ ನಲ್ಲಿ ಏನು ಸೆಂಟಿಮೆಂಟ್ ನ್ಯೂಸ್ ಇದೆ, so and have a good market momentum ಆಗ್ತಾ ಇದೆ. ಸೊ ಇಲ್ಲಿ ಯಾವುದೇ ರೀತಿ ನೀವು ಬಾಯಸ್ ತಗೋಬಿಟ್ರೆ, ಮೇಲ್ಗಡೆ ಹೋಗಿದಾನೆ ಅಂದ್ರೆ ಸೆಲ್ ಮಾಡೋದು, ಕೆಳಗಡೆ ಬಂದ ಬೈ ಪುಟ್ ಬೈ ಮಾಡೋದು. ಸೊ ಈ ರೀತಿ ತಪ್ಪುಗಳನ್ನ ಮಾಡ್ತಿರ್ತೀರಿ ಬಹಳ. ಸರ್ ಎಷ್ಟು ಮೇಲ್ಗಡೆ ಹೋಗ್ತಾನೆ ಬಿಡಿ ಸರ್, ಇನ್ನು ಪುಟ್ ಬೈ ಮಾಡೋ ಅಂತ ಮಾಡ್ತೀರಿ, ಎಷ್ಟು ಕೆಳಗಡೆ ಹೋದ್ ಬಿಡ್ರಿ ಅಂತ ಕಾಲ್ ಬೈ ಮಾಡ್ತೀರಿ. ಆ ರೀತಿ ಬೇಡ. ಓಕೆ, ನಾನು ಕೂಡ ಒಬ್ಬ ಫೋನ್ ಮಾಡಿದಾಗ ಅದನ್ನ ಕೇಳ್ತಿರ್ತಾರೆ, ನಾನು ಪುಟ್ ತಗೊಂಡಿದ್ದೆ ಅಂತ. Don't do it. Market ಇನ್ನೂ ಮೇಲ್ಗಡೆ ಹೋಗ್ಬೋದು ಅಂತ ಇರ್ತದೆ. ಸೊ ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿ ಸರ್. ಎಕ್ಸಾಂಪಲ್ ನೋಡಿ, 50 day moving average, 20 day moving average ಎರಡನ್ನೂ ಕೂಡ ಮಾರ್ಕೆಟ್ ಇವತ್ತು ಹೋಲ್ಡ್ ಮಾಡಿಬಿಟ್ಟಿದ್ದಾನೆ. ಸೊ ಸಿ ಎ ಮಾರ್ಕೆಟ್ ನಲ್ಲಿ ಬುಲಿಶ್ನೆಸ್ ಇದೆ ಒಂದಂತ ಗೊತ್ತಾಯ್ತು. ಸ್ವಿಚ್ ಟು ಒಂದು 1 ಅವರ್ ಸ್ವಿಚ್ ಮಾಡಿ. 1 ಅವರ್ ಅಥವಾ 30 ಮಿನಿಟ್ ಸ್ವಿಚ್ ಮಾಡಿದ್ರೆ ಏನ್ ಗೊತ್ತಾಗುತ್ತೆ? Usually see a market exactly resistance close ಆಗಿದೆ, ಎಕ್ಸಾಕ್ಟ್ಲಿ ರೆಸಿಸ್ಟೆನ್ಸ್. ಈ ಲೆವೆಲ್ ವೆರಿ ವೆರಿ ಇಂಪಾರ್ಟೆಂಟ್ ಇದೆ, 47,300 ಲೆವೆಲ್. ವೈ ಇಲ್ಲಿ ಇದೇ ಕಾರಣ. ಓಕೆ, ಈ ಎಲ್ಲಾ ಕಾರಣಗಳಿಂದ 47,300 ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಂಡ ಒಂದ್ 15ರಿಂದ 30 ನಿಮಿಷ ನಿಲ್ಲಿಕ್ ಬಿಡ್ರಿ ಸರ್, ದೊಡ್ಡ ಕ್ಯಾಂಡಲ್ ಆಗ್ಲಿಕ್ ಬಿಡ್ರಿ.
ಆಮೇಲೆ ನೀವು 500 ಇಂದ ಮಾರ್ಕೆಟ್ 48,000 ವರೆಗೂ, 48,500 ವರೆಗೂ ಈಸಿ ಇದೆ. ಇನ್ ಕೇಸ್ ಗ್ಯಾಪ್ ಅಪ್ ಮಾಡಿದ್ರು ಕೂಡ ಮಾರ್ಕೆಟ್ 47,500 ನಿಂತ್ಕೊಂಡಿದ್ದಾನೆ, ನಿಂತ್ಕೊಂಡ ಹೈಯರ್ ಲೋ ಮಾಡ್ದ, then our confidence is done sir, market is ready to till 48,000. Okay, ಎರಡು ಆಂಗಲ್ ಅಲ್ಲಿ. ಇಲ್ಲ ಮಾರ್ಕೆಟ್ ಸರ್ ಫ್ಲಾಟ್ ಓಪನ್ ಅದ ಸರ್. ಫುಲ್ ಫ್ಲಾಟ್ ಅಂದ್ರೆ ಯಾವ್ದು? 47,000, 47,100 ಇಲ್ಲೇ ಓಪನ್ ಆದ. ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಫಿಬೋನಸಿ ಯೂಸ್ ಮಾಡ್ಕೋತೀರಿ. Turning point number 1, turning point number 2. ಇದಕ್ಕೆ ಏನ್ ಮಾಡ್ತೀರಿ? ಫಿಬೋನಸಿ ತಗೊಳ್ತೀರಿ, ಇಲ್ಲಿಂದ ಇರೋದು ಇಲ್ಲಿಗೆ ಹಾಕ್ತೀರಿ. See so exact level 47,000 ವರೆಗೂ ಮಾರ್ಕೆಟ್ ನಮ್ಗೆ ಸಿಕ್ಕರು ಅಡ್ಡಿ ಇಲ್ಲ, because ಅಲ್ಲಿ 23.6 ಇದೆ. ಮಾರ್ಕೆಟ್ ಇಲ್ಲಿ ಗುದ್ದಾಡ್ತಿದ್ದಾನೆ ಅಂದ್ರೆ ನೀವು ಏನ್ ಮಾಡ್ತೀರಿ ಅಂದ್ರೆ ಯೂಶಲಿ ಈ ರೀತಿ ಹ್ಯೂಜ್ ಬಾಯಿಂಗ್ ಆದಾಗ ಮಾರ್ಕೆಟ್ ಸಡನ್ಲಿ ಫಾಲ್ ಅಂತೂ ಆಗೋದಿಲ್ಲ. ಮಾರ್ಕೆಟ್ ನಿಮ್ ಸೈಡ್ ಆದ್ರೂ ಮಾಡ್ತಾನೆ, ಸ್ಲೋಲಿ ಕೆಳಗಡೆ ಹೋಗ್ತಾನೆ. ಅವಾಗ ಏನ್ ಮಾಡಿ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡಿ, ಅಥವಾ ನೀವು ಇವನ್ ಬೇರ್ ಕಾಲ್ ಸ್ಪ್ರೆಡ್ ಮಾಡ್ಕೋಬಹುದು ಸ್ಮೂತ್ ಆಗಿ ಬಂದ್ರೆ ಇಲ್ಲಿವರೆಗೂ. ಈ ರೀತಿ ನೀವೇನಾದ್ರು ಪ್ಲಾನ್ ಹಾಕೊಡ್ರಿ, ಬಟ್ ರ್ಯಾಂಡಮ್ ಆಗಿ ಟ್ರೇಡ್ ತಗೊಳ್ಳೋದು ಬೇಡ ಅಂತ ನನ್ನ ಒಂದು ಅನಿಸಿಕೆ. ಸೊ ಬೆಟರ್ ಲೆವೆಲ್ಸ್ ಆರ್ 47,000 ಸಿಕ್ಕರು ಕೂಡ ನೀವು ಬಾಯಿಂಗ್ ಮಾಡ್ತೀರಿ, ಅದನ್ನ ಇಟ್ಕೊಂಡು ಮಾರ್ಕೆಟ್ ಇಲ್ಲಿವರೆಗೂ ಬರ್ತಾನೆ, 300 ಪಾಯಿಂಟ್ಸ್ ನೀವು ರ್ಯಾಲಿ ಮಾಡ್ತೀರಿ, ಇದನ್ನೂ ಬ್ರೇಕ್ ಮಾಡ್ದ ಹೈಯರ್ ಲೋ ಮಾಡ್ದ, then go for it. Okay, in case market gap down open ಅದಂತ ಕೊಟ್ರೆ 47,000 ಗ್ಯಾಪ್ ಡೌನ್, ಇದು ಒಂದು 200 ಪಾಯಿಂಟ್ ಗ್ಯಾಪ್ ಡೌನ್ ಆಗ್ತದೆ. ಆಬ್ವಿಯಸ್ಲಿ ಅವಾಗ ಕೂಡ ನಿಮಗೆ ಬಾಯಿಂಗ್ ಅಪರ್ಚುನಿಟಿನೇ ಇದೆ. ಮಾರ್ಕೆಟ್ ಇವತ್ತು ಇಲ್ಲಿಂದನೇ ಬ್ರೇಕ್ಔಟ್ ಹಾಕಿ ಮೇಲ್ಗಡೆ ಹೋಗಿದ್ದಾನೆ. ನಿಮಗೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಇದನ್ನ ಹಾಕಿದ್ದೀನಿ. ಸೊ ಮಾರ್ಕೆಟ್ ಯೂಶಲಿ ಏನ್ ಮಾಡ್ತಾನೆ, side ways to up side ಅಂತ ಹೋಗಿ ತೋರಿಸಬಹುದು, ಸ್ಮೂತ್ಲಿ ಕೆಳಗಡೆ ಬರ್ಬೋದು. ಸೊ ಎರಡೆರಡು ಆಂಗಲ್ ಅಲ್ಲಿ ಥಿಂಕ್ ಮಾಡಿ ಸರ್, ಡೈಲಿ ನಿಮಗೆ ಆಪ್ಷನ್ ಬೈಯಿಂಗ್ ಅವಕಾಶಗಳು ಸಿಗೋದಿಲ್ಲ. ಸೊ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದೀವಿ. ಫ್ಲಾಟ್ ಓಪನ್ ಆದ್ರೆ 47,100 ಇಂದ 200 ಓಪನ್ ಆಗ್ತದೆ, ಇಲ್ಲಿ ಕಂಟಿನ್ಯೂಸ್ ಟ್ರೇಡ್ ಮಾಡ್ತಾನೆ. ಒಂದು ಇದನ್ನ ಬ್ರೇಕ್ ಆಗೋವರೆಗೂ ವೇಟ್ ಮಾಡಿ, ಇಲ್ಲ ಇದರ ಕೆಳಗಡೆ ಹೋಗ್ತಾನೆ ಸ್ಮೂತ್ ಆಗಿ ನೀವೇನ್ ಮಾಡ್ತೀರಿ, ಕಾಲ್ ರೇಟಿಂಗ್ ಮಾಡ್ತೀರಿ. ನಡುವೆ ಇದ್ರೆ ಆಬ್ವಿಯಸ್ಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ತೀರಿ. 47,000 ರೌಂಡ್ ನಂಬರ್ ಇರ್ತದೆ. ಸೊ ಐರನ್ ಫ್ಲೈ ಕ್ರಿಯೇಟ್ ಮಾಡ್ಕೊಳ್ರಿ. 47,000 ಕಾಲ್ ಪುಟ್ ಸೆಲ್ ಮಾಡಿದ್ರೆ ಕೆಳಗಡೆ 300 ಪಾಯಿಂಟ್, ಮೇಲ್ಗಡೆ 300 ಪಾಯಿಂಟ್ ಏನ್ ಮಾಡ್ತೀರಿ, ಕಾಲ್ ಪುಟ್ ಹೆಜ್ ಮಾಡಿ. ಈ ರೀತಿ ನೀವು ಏನ್ ಮಾಡ್ಬೋದು, ಐರನ್ ಫ್ಲೈ ಕೂಡ ಮಾಡ್ಬೋದು, ಐರನ್ ಕಾಂಡರ್ ಕೂಡ ಮಾಡ್ಬೋದು. So think on that perspective. Gap up, gap down, flat using Fibonacci ಕೂಡ ಡಿಸ್ಕಷನ್ ಮಾಡಿದೀವಿ. Let's go to option chain. Option chain ನೋಡಿದ್ರೆ ಇಂಪಾರ್ಟೆಂಟ್ ಲೆವೆಲ್ ಯಾವ್ದಪ್ಪ, 47,500 is going to be major role play here. Okay, ಈಗ ಎಕ್ಸಾಕ್ಟ್ಲಿ ರೆಸಿಸ್ಟೆನ್ಸ್ ಅಲ್ಲಂತೂ ನಿಂತ್ಕೊಂಡಿದಾನ, ಅದ್ರ ಜೊತೆಗೆ ರೌಂಡ್ ನಂಬರ್ ಫಿಗರ್ ಇದೆ 47,500, 16 ಲಕ್ಷ ಜನ ಕಾಲ್ ರೇಟಿಂಗ್ ಮಾಡ್ತಿದ್ದಾರೆ. ಇವ್ರನ್ನ ಸೋಲ್ಸ್ಬಿಟ್ರೆ ಸಾಕು ಸರ್, ನಮ್ಗೆ ಈಸಿ ರನ್ನಿಂಗ್ ಇದೆ ಟಿಲ್ 48,000 ಅಂತ ಗೊತ್ತಾಗ್ತದೆ as per the OI data. Okay, ಈಗ ಇನ್ ಕೇಸ್ ಕೆಳಗಡೆ ಪುಟ್ ಸೈಡ್ ನಲ್ಲಿ ನೋಡಿದ್ರೆ 47,000 is going to be a major support here. 21 lakh ಜನ ಪುಟ್ ರೇಟಿಂಗ್ ಮಾಡ್ತಿದ್ದಾರೆ. ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಇಲ್ಲಿ ಬಂದ್ರೆ ಒಂದು 23.6 ಫಿಬೋನಸಿ ಪ್ರಕಾರ ಕೂಡ ನಿಮಗೆ ಈಸಿಯಾಗಿ ಕೆಳಗಡೆ ಬೀಳೋದಿಲ್ಲ ಅಂತ ಗೊತ್ತಾಗ್ತದೆ. Because put writers heavy ಇದ್ದಾರೆ, ಮಾರ್ಕೆಟ್ ನ ಸ್ಲೋಲಿ ಪುಷ್ ಮಾಡ್ತಾರೆ ಮೇಲ್ಗಡೆ. So market side ways pressure feel ಮಾಡ್ತದೆ. ಇಲ್ಲಿ ಮತ್ತೆ ಇಲ್ಲಿ ಎರಡು ಪ್ರೆಷರ್ ಫೀಲ್ ಮಾಡೋದ್ರಿಂದ ಮಾರ್ಕೆಟ್ ಅರೌಂಡ್ 47,200, 47,100 ಟ್ರೇಡ್ ಮಾಡ್ತಾ ಮಾಡ್ತಾ ಸ್ಟ್ರಾಡಲ್ಸ್ ಆಂಗಲ್ ಇಂದ ದುಡ್ಡು ಮಾಡ್ತೀರಿ ಅಂತ ನಾ ಕೂಡ ತಿಳ್ಕೊಂಡಿದ್ದೀನಿ. So use it properly, because ನಾಳೆ ಶನಿವಾರ ಇದೆ, ಕೆಲವೊಮ್ಮೆ ಲಿಕ್ವಿಡಿಟಿ ಇಶ್ಯೂಸ್ ಕೂಡ ಇರ್ತದೆ. So let's switch to Fin Nifty. Fin Nifty ನೋಡ್ಕೊಳ್ಳಿ sir, as it is same sir, Bank Nifty ತರಾನೇ ಏನ್ ಚೇಂಜಸ್ ಇರೋದಿಲ್ಲ. ಈಗ ಸಿ ಎಕ್ಸಾಕ್ಟ್ಲಿ BANK NIFTY ತರ ಮಾರ್ಕೆಟ್ ಏನಾಗಿದೆ, ಎಕ್ಸಾಕ್ಟ್ ರೆಸಿಸ್ಟೆನ್ಸ್ ಬಂದು ಕ್ಲೋಸ್ ಆಗಿದೆ 20,842 level, major resistance level.
ಬಟ್ ರ್ಯಾಲಿ ಕೂಡ ಚೆನ್ನಾಗಿದ್ದಾನೆ, same to same Bank Nifty, because most of the financial ಸ್ಟಾಕ್ಸ್ಗಳು ಇದರಲ್ಲಿ ಲಿಸ್ಟೆಡ್ ಇದೆ. ಸೊ ಮೂವಿಂಗ್ ಎವರೇಜ್ ನೋಡ್ಕೊಟ್ರೆ ಇವತ್ತು first time after long days market 50 day moving average ಮೇಲೆ ಬಂದು ಕ್ಲೋಸ್ ಕೊಟ್ಟಿದ್ದಾನೆ 20,756. That is a very important and good news here. Okay, ಅದು ಸಪೋರ್ಟ್ ತರ ಕೆಲಸ ಮಾಡ್ತದೆ. ಇನ್ ಕೇಸ್ ನಾಳೆ ಮಾರ್ಕೆಟ್ ಅಲ್ಲಿ ಏನಾದ್ರು ಸ್ಲಿಪ್ ಆದ್ರೆ ಮೇಜರ್ ಸಪೋರ್ಟ್ ಗಳನ್ನ ರೆಸಿಸ್ಟೆನ್ಸ್ ಡ್ರಾ ಮಾಡ್ಕೊಳ್ರಿ. See here, major resistance draw ಮಾಡಿದೆ, that is 20,890 going to be a major resistance. ನಾವು ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಫ್ಲಾಟ್ ಓಪನ್ ಆಗಲಿ, ಗ್ಯಾಪ್ ಓಪನ್ ಆಗಲಿ, 20,900 ಅಥವಾ 20,061 ಆಸ್ಪಾಸ್ ಟ್ರೇಡ್ ಮಾಡ್ತಾನೆ ಒಂದು ಅರೌಂಡ್ 100 ಪಾಯಿಂಟ್ ಅಂದ್ರೆ market tend to be side ಇದೆ. ಓನ್ಲಿ ಅಂಡ್ ಓನ್ಲಿ 21,000 ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡ, ಹೈಯರ್ ಲೋ ಮಾಡ್ದ, then we can say 21,200 is not far ಅಂತ, because major round number ಆಗ್ತದೆ, ರೆಸಿಸ್ಟೆನ್ಸ್ ಇದೆ. So be careful while you taking a trade here. So 1 hour switch ಮಾಡ್ತೀನಿ, ನೀವು ಇನ್ನೇನ್ ಮಾಡ್ತೀರಿ ಪ್ಲಾನ್ ನೋಡ್ಕೊಟ್ರೆ. Usually same same sir, Bank Nifty ತರ ಏನ್ ಮಾಡಿದ್ವಿ, ಫಿಬೋನಸಿ ಯೂಸ್ ಮಾಡ್ತೀರಿ, ಟರ್ನಿಂಗ್ ಪಾಯಿಂಟ್ಸ್ಗೆ ಫಿಬೋನಸಿ ಹಾಕ್ತೀರಿ. ಮೇಜರ್ ಇನ್ ಕೇಸ್ ಮಾರ್ಕೆಟ್ ಅಂದ್ರೆ ಫ್ಲಾಟ್ ಓಪನ್ ಆದ 20,700 ಆಸ್ಪಾಸ್ ಓಪನ್ ಆಗಿದ್ದಾನೆ. ನೀವೇನ್ ಮಾಡ್ತೀರಿ ಇಲ್ಲಿ ಇನ್ ಕೇಸ್ ಇಲ್ಲಿ ಓಪನ್ ಬಾಯಿಂಗ್ ಅಪರ್ಚುನಿಟಿ ಕೊಡ್ತೀರಿ ಟಿಲ್ 20,900 ವರೆಗೂ. ಸೊ ಇನ್ನೊಂದು 100-150 ಪಾಯಿಂಟ್ ಹೋಗ್ತಾನೆ. ಇಲ್ಲ ಮಾರ್ಕೆಟ್ ನಿಮಗೆ ಇಲ್ಲೇ ಫೈಟ್ ಆಗ್ತಾ ಕುತ್ಕೊಳ್ತಾ ಅಂದ್ರೆ ನೀವು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡೋದೇ ಉತ್ತಮ ಅಂತ ತಿಳ್ಕೊತೀರಿ. And in case market gap up open ಆದ್ರೂ ಕೂಡ 20,900 ಓಪನ್ ಆದ್ರೂ ಕೂಡ ಮೇಜರ್ ರೆಸಿಸ್ಟೆನ್ಸ್ ಮೇಲ್ಗಡೆ ಡ್ರಾ ಮಾಡಿದಿರಿ. ಅಂಡ್ ಓನ್ಲಿ 21,000 ರೌಂಡ್ ನಂಬರ್ ದಾಟುವಾಗ ಮಾತ್ರ ಹೈಯರ್ ಲೋ ಆದ್ರೆ ಮಾತ್ರ ನೀವು ಟ್ರೇಡ್ ತಗೊಂಡ್ರೆ ಉತ್ತಮ, ಹೈಯರ್ ಕ್ವಾಂಟಿಟೀಸ್ ಮಾಡ್ಲಿಕ್ಕೆ ನೋ ಪ್ರಾಬ್ಲಮ್ ಅಂತ ತಿಳ್ಕೊತೀರಿ. ಬಟ್ ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆದಂತ ಅರೌಂಡ್ 20,700 ಓಪನ್ ಆಗಲಿ, 20,600 ಓಪನ್ ಆಗಲಿ, market going to be side way, because huge buying ಬಂದಾಗ ಸ್ವಲ್ಪ ಸೆಲ್ಲಿಂಗ್ ನಲ್ಲಿ ಪ್ರೆಷರ್ ಫೀಲ್ ಆದ್ರೆ ಮಾರ್ಕೆಟ್ ಎರಡೂ ಕಡೆ ಅಪಚ್ಚಿಯಾಗಿ ಸೈಡ್ ವೇ ಆಗೋ ಚಾನ್ಸ್ ಇರ್ತದೆ. ಈ ಸೈಕಾಲಜಿ ಬಿಲ್ಡಪ್ ಮಾಡ್ಕೊಳ್ರಿ. ಸೊ ಇಲ್ಲಿ gap up, gap down, flat using Fibonacci ಕೂಡ ಡಿಸ್ಕಷನ್ ಮಾಡಿದ್ವಿ. Let's switch to option chain. Option chain ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಸಿ 20,800 ಹೊರಗಡೆ ಎಲ್ಲಿ ಸರ್ 21,000ಗೆ ವೈ ರೇಟಿಂಗ್ ಎಲ್ಲಿದೆ? ಹೈಯೆಸ್ಟ್ ಇದೆ. ಸೊ ಆಸ್ ಆಫ್ ಸೇಮ್ ನಾವು ಬ್ಯಾಂಕ್ ನಿಫ್ಟಿನಲ್ಲೂ ಹಾಗೆ ನೋಡಿದ್ವಿ, 47,500 ಹೈಯೆಸ್ಟ್ ಕಾಲ್ ರೇಟರ್ ಇದ್ದಾರೆ, ಇಲ್ಲಿ 21,000 ಹೈಯೆಸ್ಟ್ ಕಾಲ್ ರೇಟರ್ಸ್ ಇದ್ದಾರೆ. ಸೊ 21,000 ದಾಟಿದ್ರೆ ಮಾತ್ರ ಈಸಿ ವೇ ಇದೆ 21,200 ವರೆಗೂ. ಅಲ್ಲಿ ಹೈಯೆಸ್ಟ್ ನಮಗೆ ವೈ ಡೇಟಾ ಕಾಣ್ತದೆ. ಕೆಳಗಡೆ ನೋಡಿದ್ರೆ ಹೈಯೆಸ್ಟ್ ವೈ ಎಲ್ಲಿದೆ? 20,800 ಒಂದು 7 ಲಕ್ಷ ಚಿಲ್ಲರೆ ಇದೆ. ಹೈಯೆಸ್ಟ್ ಕಾಣೋದು ನಿಮಗೆ 20,750ಗೆ ಒಂದು ಆಸ್ಪಾಸ್ 6-6.5 ಲಕ್ಷ ಇದ್ದಾರೆ. 20,600 gonna be major support here on the down side here. So market 20,600 ಸಿಕ್ಕರೆ ಆಸ್ ಪರ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಅಲ್ಲಿ ಸಪೋರ್ಟ್ ಇದೆ, ಆಸ್ ಪರ್ ವೈ ಡೇಟಾ ಕೂಡ ಅಲ್ಲಿ ಸಪೋರ್ಟ್ ಇದೆ. ಮಾರ್ಕೆಟ್ ಇದನ್ನ ಇದ್ರ ನಡುವೆ ಇರ್ತಾನಂದ್ರೆ ಬೆಸ್ಟ್ ಕೆಲಸ ಏನ್ ಮಾಡ್ತೀರಿ ಅಂದ್ರೆ ನೀವು 20,600 ನ ಪುಟ್ ಸೆಲ್ ಮಾಡ್ತೀರಿ, ಮೇಲ್ಗಡೆ 21,000 ಕಾಲ್ ನ ಕೂಡ ಸೆಲ್ ಮಾಡಿ ನಡುವೆ ಇದ್ರೆ ನೀವು ಆಪ್ಷನ್ ಟೀಟಾ ಡಿಕೆಯಿಂದ ಕೂಡ ದುಡ್ಡು ಮಾಡಬಹುದು. ಇದನ್ನ ಬಿ ಕೇರ್ಫುಲಿ ನೀವು ಟ್ರೇಡ್ ಮಾಡ್ತೀರಿ. ಸೊ ಈ ರೀತಿ ನೀವು ಸ್ಟ್ರಾಟಜಿ ಪ್ಲಾನ್ ಹಾಕೊಳ್ತೀರಿ. ನಾಳೆ ಲಿಕ್ವಿಡ್ ಇಶ್ಯೂಸ್ ಇರಬಹುದು ಅಂತ ನನಗನ್ನಿಸ್ತದೆ, because ಎರಡು ಪ್ರೈಮರಿ ಸೈಡ್ ಇಂದ ಮತ್ತು ಡಿಸೈರ್ ಸೈಡ್ ಇಂದ ಮಾರ್ಕೆಟ್ ನಲ್ಲಿ ಸ್ವಿಚ್ ಮಾಡಿ ನಿಮಗೆ ಟ್ರೇಡ್ ಮಾಡಿಸ್ತಾರೆ.
ನಡುವೆ ಗ್ಯಾಪ್ಸ್ ಕೂಡ ಇರ್ಬೋದು. So that's why in case position sizing ಜಾಸ್ತಿ ಇದ್ರೆ ಕಡಿಮೆ ಮಾಡಿಕೊಂಡು ನೀವು ಟ್ರೇಡ್ಗಳನ್ನ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ಕೋತೀರಿ. ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ಚೇಂಜಸ್ ಇದ್ರೆ, ನಿಮ್ಗೆ ಏನಾದ್ರು ಡೌಟ್ಸ್ಗಳಿದ್ರೆ Watsup ಚಾನಲ್ ಮೂಲಕ, ಟೆಲಿಗ್ರಾಮ್ ಚಾನಲ್ ಮೂಲಕ ನೀವು ಕ್ವೆಶನ್ ಕೇಳಕ್ ಕೇಳ್ತೀರಿ. ಏನೇ ಚೇಂಜಸ್ ಇದ್ರೆ ನಾನು ಕೂಡ ನಿಮಗೆ Watsup ಅಥವಾ ಟೆಲಿಗ್ರಾಮ್ ಚಾನಲ್ ಮೂಲಕ ಅಪ್ಡೇಟ್ಸ್ ಮಾಡೇ ಮಾಡ್ತೀನಿ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.